ನಮಸ್ತೆ. yajamaana ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಇಲ್ಲಿ jaansi ಅನಿತಾಗೆ ಉರ್ಸೋದಕ್ಕೋಸ್ಕರ, ಅವಳು ಜಲಸ್ ಪಟ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಅವಳು ಹಾಲಲ್ಲಿರೋದನ್ನು ನೋಡಿ ಇವಳು ರೂಮಿಗೆ ಬಂದು, ಬಿಡು ರಾಘು, ನನಗೆ ಬಿಡು ರಾಘು, ನನ್ನ ಸೊಂಟ ಎಲ್ಲ ಟಚ್ ಮಾಡಬೇಡ, ನೀನು ನನ್ನ ಸೊಂಟ ಟಚ್ ಮಾಡಿದ್ರೆ ನನಗೆ ಹೇಗೇಗೋ ಆಗುತ್ತೆ ರಾಘು, ಪ್ಲೀಸ್ ರಾಘು, ಸಾಕು ಮುತ್ತು ಕೊಟ್ಟಿದ್ದು ಅಂತ ಎಲ್ಲ ಬಿಲ್ಡಪ್ ಕೊಡ್ತಾ ಇರ್ತಾಳೆ. ಇವಳು ಅದನ್ನು ಕೇಳಿಸ್ಕೊಂಡು ಅದೇನೇ ನಿಜ ಅಂತ ಅಂದ್ಕೊಂಡು ಬೈಕೊತಾ ಇರ್ತಾಳೆ. ನನ್ನ ರಾಘವೇಂದ್ರ ಅವ್ರ ಜೊತೆ ಈ ಥರ ಎಲ್ಲ ನಡ್ಕೊತಾ ಇದ್ದಾಳ ಇವಳು, ನನ್ನ ರಾಘವೇಂದ್ರ ಅವರು ಇವಳ ಜೊತೆ ಈ ಥರ ಎಲ್ಲ ನಡ್ಕೊಂಡು ನಡ್ಕೊತಾ ಇದ್ದಾರ, ಏನಿದು ಅಸಹ್ಯ, ಯಾರು ಏನು ಅನ್ನಲ್ವಾ ಇವ್ರಿಗೆ, ಯಾಕೆ ಹೀಗೆ ನಡ್ಕೊತಾ ಇದ್ದಾರೆ ಅಂತ ಅಂದ್ಬಿಟ್ಟು ಕೋಪ ಮಾಡಿಕೊಂಡು ನಿಂತಿರ್ತಾಳೆ. jaansi ಮಾತ್ರ ಅವಳ ನಾಟಕನ ಹಾಗೇನೆ ಕಂಟಿನ್ಯೂ ಮಾಡ್ತಾ ಇರ್ತಾಳೆ. ಬಿಡು ರಾಘು, ನನಗೆ ನನ್ನ ಕಿವಿನಲ್ಲಿ ನೀನು ಪಿಸ್ಕುಟ್ಕೊಂಡು ಮಾತಾಡಿದ್ರೆ ನನಗೆ ಹೇಗೇಗೋ ಆಗುತ್ತೆ ರಾಘು, ಬಿಡು ರಾಘು ಅಂತ ಅಂತಿರ್ತಾಳೆ. ಆವಾಗ ಅನಿತಾ ಅದನ್ನು ಕೇಳಿಸ್ಕೊಂಡು, ಇಲ್ಲ ಇವ್ರಿಗೆ ಮಾಡ್ತೀನಿ ಇರು, ಇದನ್ನು ಪ್ರೂಫ್ ಸಮೇತ ಪ್ರೂವ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ರಾಘು ಮನೆಯವರೆಲ್ಲರೂ ರೂಮಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ಬರ್ತಾಳೆ. ಅವಳನ್ನು ನೋಡಿದ್ದ ಪಲ್ಲವಿ, ಯಾಕೆ ಅನಿತಾ ಇಷ್ಟೊಂದು ಕೋಪ ಮಾಡ್ಕೊಂಡು ಬಂದಿದ್ಯಾ, ಏನಾಯಿತು ಅಂತ ಕೇಳಿದ್ದಕ್ಕೆ, ಇನ್ನೂ ಏನೆಲ್ಲ ಆಗಬೇಕು, ನೀವೆಲ್ಲರೂ ಏನಂತ ಹೇಳಿದ್ದು, ರಾಘವೇಂದ್ರ ಅವ್ರ ಮನಸ್ಸಲ್ಲಿ jaansi ಇಲ್ಲ ಅಂತ ತಾನೇ ಅಂತ ಹೇಳಿದ್ದಕ್ಕೆ, ಹೌದಮ್ಮ, ರಾಘು ಮನಸ್ಸಲ್ಲಿ jaansi ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಗಣಪ ಹೇಳ್ತಾನೆ. ಅದಕ್ಕೆ ಅದೆಲ್ಲ ಸುಳ್ಳು, ನೀವು ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ ಹೇಳಿದ್ದಕ್ಕೆ, ಇಲ್ಲಮ್ಮ, ನಮ್ಮ ರಾಘು ಮನಸ್ಸಲ್ಲಿ jaansi ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಗಣಪ ಹೇಳ್ತಾನೆ. ಅದಕ್ಕೆ ಅನಿತಾ, ಖಂಡಿತ ಸುಳ್ಳು, ಇದೆಲ್ಲ ಸುಳ್ಳು, ನಾನೇನೆ ನನ್ನ ಕಣ್ಣಾರೆ ನೋಡಿಕೊಂಡು ಕಿವಿಯಾರೆ ಕೇಳಿಸ್ಕೊಂಡು ಬಂದಿದ್ದೀನಿ ಅಂತ ಹೇಳಿದ್ದಕ್ಕೆ, ಏನು ನೋಡಿದೆ ಏನು ಕೇಳಿಸ್ಕೊಂಡೆ ಅಂತ ಅಂದಿದ್ದಕ್ಕೆ, ಅವರಿಬ್ಬರು ಅಲ್ಲಿ ಅಸಹ್ಯವಾಗಿ ರೊಮ್ಯಾನ್ಸ್ ಮಾಡ್ತಾ ಕೂತಿದ್ದಾರೆ, ನೀವು ನೋಡಿದ್ರೆ ಇಲ್ಲ ಆರಾಮಾಗಿದ್ದೀರಾ ಅಂತ ಹೇಳಿದ್ದಕ್ಕೆ, ಇಲ್ಲ ನೀನು ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ ಹೇಳಿದ್ದಕ್ಕೆ, ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ, ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ ಅಂತ ಹೇಳಿದ್ದಕ್ಕೆ, ಸರಿ ಆಯಿತು, ಅದು ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ ಅಂತ ಅಂದ್ಬಿಟ್ಟು ಎಲ್ಲರೂ jaansi ಇರೋ ರೂಮಿಗೆ ಬರ್ತಾರೆ. ಹತ್ರ ಹೊರಗಡೆ ಅವ್ರು ನಿಂತಿದ್ದಾರೆ ಅಂತ ಗೊತ್ತಿದ್ದೇನೆ jaansi ತನ್ನ ಆಟನ ಹಾಗೇನೆ ಶುರು ಮಾಡ್ತಾಳೆ. ಪ್ಲೀಸ್ ರಾಘು, ಸಾಕು ಬಿಡು ರಾಘು, ನೀನು ಇಷ್ಟು ಗಟ್ಟಿಯಾಗಿ ತಪ್ಕೊಂಡ್ರೆ ನಾನು ಹೇಗೆ ಉಸಿರಾಡೋದು, ಈ ಥರ ಎಲ್ಲ ಮಾಡಬೇಡ ರಾಘು, ಪ್ಲೀಸ್ ರಾಘು, ಬಿಡು ರಾಘು ಅಂತ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡಿದ್ದ ಗಣಪ ಮತ್ತು ಮನೆಯವರೆಲ್ಲರೂ ಶಾಕ್ ಆಗ್ತಾರೆ. ಆವಾಗ ಅನಿತಾ, ಸಾಕಮ್ಮವ, ಇನ್ನೂ ಏನಾದರೂ ಕೇಳಿಸ್ಕೊತೀರಾ, ಇನ್ನೂ ಏನಾದ್ರು ಪ್ರೂಫ್ ಬೇಕಾ, ಅವರಿಬ್ಬರು ಚೆನ್ನಾಗಿದ್ದಾರೆ ಅಂತ ಹೇಳೋದಕ್ಕೆ, ನೋಡಿ ನೀವೇ ಕಿವಿಯಾರ ಕೇಳಿಸ್ಕೊಳ್ಳಿ ಅಂತ ಹೇಳಿದ್ದಕ್ಕೆ ಗಣಪ, ನಮ್ಮ ರಾಘು ಇಷ್ಟೊಂದೆಲ್ಲ ಮುಂದುವರೆದಿದ್ದಾನೆ ಅಂತ ನನಗೆ ಗೊತ್ತಿರಲಿಲ್ಲಮ್ಮ, ಇಷ್ಟೊಂದೆಲ್ಲ ಮುಂದುವರೆದಿದ್ದಾನ ನಮ್ಮ ರಾಘು ಅಂತ ಹೇಳ್ತಾರೆ. ಅದಕ್ಕೆ ಪಲ್ಲವಿ ಹತ್ರ ಅನಿತಾ, ನೋಡು ಪಲ್ಲವಿ, ಅವಳು ನೆರಳು ಕಂಡ್ರೇ ಆಗೋದಿಲ್ಲ ಅಂತ ಹೇಳ್ತಿದ್ಯಲ್ಲ, ಇವಾಗ ಏನು ಹೇಳ್ತೀಯ ಅಂತ ಹೇಳಿದ್ದಕ್ಕೆ ಪಲ್ಲವಿ, ಇಲ್ಲ ಅನಿತಾ, ನಮ್ಮ ಅಣ್ಣನಿಗೆ ಅವಳು ನೆರಳು ಕಂಡ್ರೇ ಆಗ್ತಾ ಇರಲಿಲ್ಲ, ಆದರೆ ನಮ್ಮ ಅಣ್ಣ ನಮಗೆ ಈ ಥರ ಎಲ್ಲ ಮೋಸ ಮಾಡ್ತಾನೆ ಅಂತ ನಮಗಂತೂ ಗೊತ್ತಿರಲಿಲ್ಲ ಮಾತಾಡ್ಕೊತಾ ಇರ್ತಾರೆ. ಆದರೆ jaansi ಅದನ್ನೆಲ್ಲ ಕೇಳಿಸ್ಕೊಂಡು, ರಾಘು ಪ್ಲೀಸ್ ರಾಘು, ಬಿಡು ರಾಘು, ಆದರೆ ನೀನು ನನಗೆ ಸ್ವಂತ, ನೀನು ನನಗೆ ತಾಳಿ ಕಟ್ಟಿದ್ಯಾ, ನಾನು ನಿನ್ನನ್ನು ಯಾರಿಗೂ ಬಿಟ್ಕೊಡೋದಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಅನಿತಾ ಹೊರಗಡೆ, ಇವಳನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ, ನಮ್ಮ ರಾಘವೇಂದ್ರ ಅವ್ರ ಜೊತೆಗೇನೆ ಈ ಥರ ಎಲ್ಲ ನಡ್ಕೊಳ್ಳೋದಕ್ಕೆ ಇವಳಿಗೆ ಎಷ್ಟು ಧೈರ್ಯ, ರಾಘವೇಂದ್ರ ಅವ್ರ ಜೊತೆ ನಡ್ಕೊಳ್ಳೋದಕ್ಕೆ ಇವಳಿಗೆ ಎಷ್ಟು ಧೈರ್ಯ, ಎಷ್ಟು ಕೆಟ್ಟದಾಗಿ ಬಿಹೇವ್ ಮಾಡ್ತಾ ಇದ್ದಾಳೆ, ಹೀಗೆಲ್ಲ ಬಿಹೇವ್ ಮಾಡ್ತಾಳೆ ನಾನು ರಾಘವೇಂದ್ರ ಅವ್ರ ಜೊತೆಗೆ, ನಾನು ಮಾತ್ರ ಇವಳನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಾ ಇರ್ತಾಳೆ ಅನಿತಾ. ಅದನ್ನು ಕೇಳಿಸ್ಕೊಂಡಿದ್ದ jaansi, ನಾನು ಮಾತ್ರ ನಿನ್ನನ್ನು ಯಾರಿಗೂ ಬಿಟ್ಕೊಡಲ್ಲ ರಾಘು, ನಿನಗೆ ನನಗೆ ಮುತ್ಕೊಡೋಕೆ ಅಧಿಕಾರ ಇದೆ, ನಾನು ಮಾತ್ರ ನಿನ್ನನ್ನು ಯಾರಿಗೂ ಬಿಟ್ಕೊಡೋದಿಲ್ಲ, ನಾನೇನೆ ನೀನು ತಾಳಿ ಕಟ್ಟಿರೋ ಹೆಂಡತಿ ಅಂದಮೇಲೆ ನಾನು ನಿನಗೆ ಯಾರಿಗೂ ಬಿಟ್ಕೊಡೋದಿಲ್ಲ, ನನಗೂ ನಿನ್ನ ಥರನೇ ಒಂದು ಪುಟ್ಟಾದ ರಾಘು ಬೇಕು ಅಂತ ಅನ್ನಿಸ್ತಾ ಇದೆ, ಒಂದು ಮುದ್ದಾದ ರಾಘುನ ಕೊಡು ರಾಘು ಅಂತ ಅಂದ್ಬಿಟ್ಟು ಕೇಳ್ತಾ ಇರ್ತಾಳೆ. ಅದನ್ನು ಕೇಳಿಸ್ಕೊಂಡಿದ್ದ ಮಂಜುಳಾ, ಇವಳು ಬಿಟ್ಟರೆ ಮನೆ ಹಾಳಿ ಮನೆ ಹಾಳಿ ಇವಳು ಬಿಟ್ಟರೆ ನಮ್ಮ ಕೈಗೆ ಮೊಮ್ಮಗುನೇ ಕೊಟ್ಬಿಡ್ತಾಳೆ ಅಂತ ಅನಿಸುತ್ತೆ, ಮೊದಲು ಅನಿತಾ ಬಾಗಿಲು ತೆಗಿ ಬಾಗಿಲು ತೆಗಿ ಅಂತ ಅಂತಿರ್ತಾಳೆ. ಅಷ್ಟರೊಳಗಡೆ ಬಾಗಿಲು ತೆಗಿಯೋಣ ಅಂತ ಅಂದ್ಬಿಟ್ಟು ಅವರು ಬಾಗಿಲು ಕಡೆ ತಿರುಗ್ತಾರೆ. ಅಷ್ಟರೊಳಗಡೆ ಆ ಕಡೆ ಬರ್ತಾನೆ ಆ ರಾಘು. ಬಂದಿದ್ದನ್ನ ಗಣಪ ಅಬ್ಸರ್ವ್ ಮಾಡಿ, ಇರು ಒಂದು ನಿಮಿಷ, ಯಾರಿದ್ದಾರೆ ಒಳಗಡೆ ಅಂತ ಅಂದೆ, ರಾಘು ಇದ್ದಾನೆ ಅಂತ ಅಲ್ವಾ, ನೋಡು ಅಲ್ಲಿ ಯಾರು ಬರ್ತಾ ಇರೋದು ಅಂತ ಅಂದ್ಬಿಟ್ಟು ರಾಘು ಕಡೆ ನೋಡ್ತಾರೆ. ರಾಘು ಆ ಕಡೆಯಿಂದ ಬರ್ತಾನೆ. ರಾಘು, ನೀನು ಎಲ್ಲಿಂದ ಬರ್ತಾ ಇದೀಯಪ್ಪ, ಎಲ್ಲಿದ್ದಪ್ಪ ಇಷ್ಟೊತ್ತು ಅಂತ ಕೇಳಿದ್ದಕ್ಕೆ, ದೊಡ್ಡಪ್ಪ ಅದು ನಾನು ಹೊರಗಡೆ ಇದ್ದೆ, ಹೊರಗಡೆಯಿಂದ ಬರ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ನೋಡಿದ್ರಾ ರಾಘು ಇಲ್ಲೇ ಇದ್ದಾನೆ ತಾನೆ, ಒಳಗಡೆ ಯಾರಿರೋದು, ಯಾರ ಜೊತೆ ಇಷ್ಟು ಅಸಭ್ಯವಾಗಿ ನಡ್ಕೊತಾ ಇದ್ದಾಳೆ ಇವಳು, ನೋಡೇ ಬಿಡೋಣ ಬನ್ನಿ ಅಂತ ಅಂದ್ಬಿಟ್ಟು ರೂಮ್ ಒಳಗಡೆ ಬರ್ತಾರೆ. ಆದರೆ ಅವಳು ಪಿಲ್ಲೋನ ಇಟ್ಕೊಂಡು ಜೊತೆ ಮಾತಾಡ್ಕೊಂಡು ಅದನ್ನ ತಪ್ಕೊಂಡು ಕೂತಿರ್ತಾಳೆ. ಅದನ್ನ ನೋಡಿ ಎಲ್ರೂ ನೋಡಿದ್ರಾ, ನೋಡ್ದ ಅನಿತಾ ಯಾವ ಥರ ಮಾಡ್ತಾಳೆ ಇವಳು ಅಂತ, ಈ ಥರ ಗಿಮಿಕ್ಕೆಲ್ಲ ನೀನು ಬಗ್ಬೇಡ, ಇವಳು ಇದೇ ಥರ ಎಲ್ಲರನ್ನೂ ಟ್ರ್ಯಾಪ್ ಮಾಡ್ತಾಳೆ, ಇವಳು ಬಹಳ ಇದ್ದಾಳೆ, ನೀನು ಇದಕ್ಕೆಲ್ಲ ನೀನು ಬಗ್ಬೇಡ ಅಂತ ಹೇಳಿದ್ದಕ್ಕೆ, ಏನಮ್ಮ ಇದು ಅಸಹ್ಯ, ನೀನು ಪಿಲ್ಲೋ ಇಟ್ಕೊಂಡು ಇಷ್ಟೆಲ್ಲ ಮಾತಾಡ್ತಾ ಇದೀಯ ಅಂತ ಹೇಳಿದ್ದಕ್ಕೆ, ಇಲ್ಲ ನಾನು ರಾಘು ಜೊತೆನೇ ಮಾತಾಡ್ತಾ ಇದ್ದೆ ಅಂತ ಹೇಳ್ತಾಳೆ. ರಾಘು ಜೊತೆನಾ, ರಾಘು ಇಲ್ಲೇ ಇದ್ದಾನಲ್ಲ ಅಂತ ಹೇಳಿದ್ದಕ್ಕೆ ಅವಳು ಪಿಲ್ಲೋ ಮೇಲೆ ಫೋಟೋನ, ರಾಘು ಫೋಟೋನ ಅಂಟಿಸ್ಕೊಂಡಿರ್ತಾಳೆ. ಅದನ್ನು ತೋರಿಸ್ತಾಳೆ. ಅವರೆಲ್ಲರೂ ಇದೇ ಥರ ನೀನು ಮಾಡಿ ಎಲ್ಲರನ್ನೂ ಟ್ರ್ಯಾಪ್ ಮಾಡ್ತೀಯ ನೀನು ಅಂತ ಅಂದ್ಕೊಂಡು ಬೈಕೊಂತಾರೆ. ಎಲ್ಲರೂ ಸರಿ ಆಯಿತು ಏನೋ ಒಂದು ಮಾಡ್ಕೊ ನೀನು ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಹೋದ್ಮೇಲೆ ಅನಿತಾ ಅಲ್ಲೇ ಉಳಿತಾಳೆ. ಈ ಥರ ನಾಟಕ ಮಾಡಿದೆ, ಯಾಕೆ ಈ ಥರ ಡ್ರಾಮಾ ಮಾಡಿದೆ ಅಂತ ಅನಿತಾ jaansi ಹತ್ರ ಕೇಳಿದ್ದಕ್ಕೆ, ಯಾಕೆ ಅಂದರೆ ಒಂದು ವಾರ ಆದಮೇಲೆ ಇದೇ ತಾನೇ ನಡೆಯೋದು, ಅದಕ್ಕೆ ಇವಾಗಲಿಂದಲೇ ಉರ್ಕೊಳ್ಳೋದನ್ನ ನೀನು ಅಭ್ಯಾಸ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಈ ಥರ ಮಾಡಿದೆ ಅಂತ ಹೇಳಿದ್ದಕ್ಕೆ, ಒಂದು ವಾರ ಆದಮೇಲೆ ಯಾರ ಮನೆಯಿಂದ ಹೋಗ್ತಾರೆ ಯಾರು ಇಲ್ಲೇ ಇರ್ತಾರೆ ಅಂತ ನೋಡೇ ಬಿಡೋಣ, ನಾನು ತೋರಿಸ್ತೀನಿ ನಿನ್ನನ್ನು ಮನೆಯಿಂದ ಹೇಗೆ ಹೊರಗೆ ಹಾಕ್ತೀನಿ ನೋಡ್ತಾ ಇರು ಅಂತ ಅಂದ್ಬಿಟ್ಟು ಅನಿತಾ jaansiಗೆ ಚಾಲೆಂಜ್ ಮಾಡ್ತಾಳೆ. ಓ ಹೌದಾ, ನನ್ನನ್ನು ಮನೆಯಿಂದ ಹೊರಗೆ ಹಾಕ್ತೀಯಾ, ನೋಡೇ ಬಿಡೋಣ, ಜಸ್ಟ್ ವೆಯ್ಟ್ ಆ್ಯಂಡ್ ವಾಚ್, ನೀನು ಹೋಗ್ತೀಯಾ ನಾನು ಹೋಗ್ತೀನ ನೋಡೇ ಬಿಡೋಣ, ಗೊತ್ತಾಗುತ್ತೆ ನಿನಗೆ ಒಂದು ವಾರ ಆದಮೇಲೆ ಯಾರು ಮನೆಯಲ್ಲಿ ಇರ್ತಾರೆ ಯಾರು ಮನೆಯಿಂದ ಹೋಗ್ತಾರೆ ಅಂತ ಅಂದ್ಬಿಟ್ಟು ಅನಿತಾ ಹತ್ರ jaansi ಕೂಡ ಚಾಲೆಂಜ್ನ ಮಾಡ್ತಾಳೆ. ಅನಿತಾ ಅಲ್ಲಿಂದ ಉರ್ಕೊಂಡು ಮನೆಯಿಂದ ಹೊರಗಡೆ ಬರ್ತಾಳೆ ರೂಮಿಂದ. ಇಲ್ಲಿ ಪ್ರಣವ್ಗೆ ನಾಗಾರ್ಜುನ್ ಅವರು ಬುದ್ಧಿ ಮಾತನ್ನ ಹೇಳ್ತಾ ಇರ್ತಾರೆ. ನೋಡು ಪ್ರಣವ್, ಗಂಡನ್ಗೆ ಹೆಂಡತಿ ಬಗ್ಗೆ ಪ್ರೀತಿ ಇಲ್ಲ ಅಂದ್ರೂ ನಡೆಯುತ್ತೆ, ಆದರೆ ಹೆಂಡತಿಗೆ ಗಂಡನ ಬಗ್ಗೆ ಪ್ರೀತಿ ಇಲ್ಲ ಗೌರವ ಇಲ್ಲ ಅಂತ ಅಂದರೆ ಅದು ಸಂಸಾರ ಸಂಸಾರವಾಗಿ ಉಳಿಯೋದಿಲ್ಲ, ಪ್ರಣವ್, ನೀನು ಇವಾಗ ಜಾನ್ಸಿನ ಮದುವೆ ಆಗೋಕ್ಕೆ ಹೊರಟಿದ್ಯಾ, ಆದರೆ ಮನಸ್ಫೂರ್ತಿಯ ರಾಘವೇಂದ್ರನ್ನೇ ತುಂಬಿಕೊಂಡಿದ್ದಾಳೆ ಅವಳು. ಅವನ್ನ ದೂರ ಮಾಡಿ ನೀನೇನಾದರೂ ಮದುವೆ ಆದರೆ ನಿನಗೆ ಅವನ್ ಅವಳಿಂದ ಜಾಗ ಸಿಗುತ್ತಾ? ಅವಳ ಮನಸ್ಸಲ್ಲಿ ನಿನಗೆ ಸ್ಥಾನ ಸಿಗುತ್ತಾ? ನೀನು ಮದುವೆ ಆದರೆ ನೀನು ಖುಷಿಯಾಗಿರ್ತೀಯ ಜೀವನದಲ್ಲಿ? ನಿಮ್ಮಮ್ಮನ ಮಾತನ್ನು ಕೇಳಿಕೊಂಡು ನೀನು ಸುಮ್ಮನೆ ಹಾಳಾಗಬೇಡ ಅಂತ ಹೇಳ್ತಾ ಇರ್ತಾರೆ. ಅಷ್ಟರೊಳಗಡೆ ಅಲ್ಲಿಗೆ ತುಳಸಿ ಬಂದು, ಸ್ಟಾಪ್ it Nagarjun, ನೀನು ಅವನ ತಲೆಗೆ ಏನೇನೋ ತುಂಬಬೇಡ ನೀನು. ನಾನು ಪ್ರಣವ್ನ ಅವಳ ಜೊತೆ ಮದುವೆ ಮಾಡ್ಸೋಕೆ ಹೊರಟಿರೋದು ಅವನು ಅವಳ ಜೊತೆ ಖುಷಿಯಾಗಿರಲಿ ಅಂತ ಅಲ್ಲ, ಆಸ್ತಿಗೆ, ಅಧಿಕಾರಕ್ಕೆ, ಸ್ಟೇಟಸ್ಗೋಸ್ಕರ. ನೋಡು, ಫಾರ್ ಎಕ್ಸಾಂಪಲ್ ನೀನೇನೆ ಇವಾಗ ನನ್ನನ್ನು ಮದುವೆ ಆದಮೇಲೆ ಮೂರು ಹೊತ್ತು ಒಳ್ಳೆ ಊಟ, ಬ ಬ್ರ್ಯಾಂಡೆಡ್ ಬಟ್ಟೆಗಳು, ಕಾರು, ಕೈ ತುಂಬ ದುಡ್ಡು, ಎಷ್ಟು ಬೇಕಾದರೂ ಖರ್ಚು ಮಾಡ್ಬೋದು, ಒಳ್ಳೆ ಗೌರವ ಎಲ್ಲ ಸಿಗ್ತಾ ಇದೆ ತಾನೇ, ತುಳಸಿ ಗಂಡ ಅನ್ನೋ ಪಟ್ಟ ಸಿಕ್ಕಿದೆ ತಾನೇ. ಅದೇ ಥರ ನನ್ನ ಮಗನಿಗೂ ಅಷ್ಟೇ ಸಾವಿರಾರು ಕೋಟಿ ಒಡೆಯ ಆಗ್ತಾನೆ ಅವನು, ದುಡ್ಡು ಸಿಗುತ್ತೆ. ಅದಾದಮೇಲೆ ಅವಳನ್ನ ಮದುವೆ ಆದಮೇಲೆ ಅವ್ನಿಗೆ ಹೇಗೆ ಬೇಕು ಹಾಗೆ ಅವನು ಬದುಕ್ಬೋದು ಅಂತ ಹೇಳಿದ್ದಕ್ಕೆ, ನೋಡು ತುಳಸಿ, ಬ್ರ್ಯಾಂಡೆಡ್ ಬಟ್ಟೆ ಇಲ್ಲ ಅಂದರು, ಕಾರ್ ಇಲ್ಲ ಅಂತ ಅಂದ್ರೂ ಹೌದು, ಆದರೆ ಪ್ರೀತಿ ಇಲ್ಲ, ವಾತ್ಸಲ್ಯ ಇಲ್ಲ, ಗೌರವ ಇಲ್ಲ, ಸ್ವಲ್ಪ ನೆಮ್ಮದಿ ಇಲ್ಲ ಅಂದರೆ ಖಂಡಿತ ಬದುಕೋಕ್ಕಾಗೋದಿಲ್ಲ, ಅದು ಮುಖ್ಯ ಜೀವನದಲ್ಲಿ ಅಂತ ಹೇಳಿದ್ದಕ್ಕೆ ತುಳಸಿ, ಸ್ಟಾಪ್ it Nagarjun, ಇದನ್ನೆಲ್ಲ ನೀನು ಮನಸ್ಸಲ್ಲಿ ಇಟ್ಕೋ, ಅದನ್ನು ಸುಮ್ಮನೆ ನನ್ನ ಮಗನ ತಲೆಗೆ ಕಟ್ಟಿ ಏನೇನೋ ಹೇಳ್ತಾ ಇರಬೇಡ, ಅವನ ತಲೆನ ಕೆಡಿಸ್ಬೇಡ, ಸುಮ್ಮನೆ ಇಲ್ಲಿಂದ ಹೊರಟೋಗ್ಬಿಡು ನೀನು, ನನ್ನ ಬಿ ಪಿನ ರೈಸ್ ಮಾಡಬೇಡ ಅಂತ ಅಂದ್ಬಿಟ್ಟು ಬೈತಾಳೆ. ಆವಾಗ ನಾಗಾರ್ಜುನ್ ಅಲ್ಲಿಂದ ಹೊರಟೋಗ್ತಾರೆ. ಅನಿತನ್ನ ಕೂರಿಸ್ಕೊಂಡು ನೆಕ್ಸ್ಟ್ ಗೇಮ್ ಯಾವುದು, ನೆಕ್ಸ್ಟ್ ಟಾಸ್ಕ್ ಯಾವುದು ಅಂತ ಅಂದ್ಬಿಟ್ಟು ಮನೆಯವರೆಲ್ಲರೂ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಗಣಪ ಹೇಳ್ತಾನೆ, ನೋಡಮ್ಮ ಅನಿತಾ, ಇವಾಗ ಎರಡು ಟಾಸ್ಕಲ್ಲೂ ನೀನೇ ಗೆದ್ದಿದ್ಯಾ, ನೀನು ಗೆಲ್ಲೋದಕ್ಕೆ ನಾವೇ ಕಾರಣ, ಟಾಸ್ಕಲ್ಲೂ ನೀನೇ ಗೆಲ್ಲಬೇಕು, ಅದಕ್ಕೋಸ್ಕರ ನಿನಗೆ ಇಷ್ಟವಾಗುವಂತಹ ಹಾಗೇನೆ ನಿನಗೆ ಈಸಿ ಆಗುವಂತಹ ಒಂದು ಟಾಸ್ಕ್ನ ರೆಡಿ ಮಾಡಿದ್ದೀನಿ ಅಂತ ಹೇಳಿದ್ದಕ್ಕೆ ಅನಿತಾ, ಅದ್ಯಾವುದು ಟಾಸ್ಕು ದೊಡ್ಡ ಮಾವ ಹೇಳಿ ಮಾವ ಅಂತ ಕೇಳಿದ್ದಕ್ಕೆ ಪಲ್ಲವಿ ಯಾವಾಗಲೂ ಹೇಳ್ತಾ ಇದ್ಲು, ನೀನು ಡ್ಯಾನ್ಸಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತೀಯ, ಡ್ಯಾನ್ಸ್ ಅಂದರೆ ನಿನಗಿಷ್ಟ, ಡ್ಯಾನ್ಸ್ ಬಗ್ಗೆ ನಿನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾ ಇದ್ಲು. ಹಾಗಾಗಿ ನಿನಗೆ ಡ್ಯಾನ್ಸ್ ಬಗ್ಗೆ ಒಂದು ಟಾಸ್ಕ್ನ ಕೊಡ್ತೀನಿ, ಡ್ಯಾ ಡ್ಯಾನ್ಸ್ನ ಮಾಡಬೇಕಾಗತ್ತೆ ನೀನು ಅಂತ ಹೇಳಿದ್ದಕ್ಕೆ, ಓ ದೊಡ್ಡ ಮಾವ, ಹಾಗಾದರೆ ನಾನು ಗೆದ್ದೇ ಗೆಲ್ತೀನಿ, ಇದ್ರ ಬಗ್ಗೆ ನೀವು ತಲೆನೇ ಕೆಡಿಸ್ಕೋಬೇಡಿ, ಡ್ಯಾನ್ಸಲ್ಲಿ ನನ್ನ ಮೀರ್ಸೋರು ಯಾರೂ ಇಲ್ಲ ಅಂತ ಅನಿತಾ ಹೇಳ್ತಾಳೆ. ಅದಕ್ಕೆ ಮಂಜುಳಾ, ಅವಳನ್ನ ಅಷ್ಟು ಈಸಿಯಾಗಿ ತಗೋಬೇಡಮ್ಮ, ಯಾಕೆ ಅಂತ ಅಂದರೆ ಅವಳು ರಾಘವೇಂದ್ರಂಗೋಸ್ಕರ ಅವಳು ಗೊತ್ತಿರೋ ಕೆಲಸಗಳನ್ನೆಲ್ಲ ಮಾಡಿದ್ದಾಳೆ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲ, ಡ್ಯಾನ್ಸಲ್ಲಿ ನಾನೇ ಗೆಲ್ಲೋದು, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಅನಿತಾ ಹೇಳ್ತಾಳೆ. ಅದಕ್ಕೆ ಪಲ್ಲವಿ, ಅಷ್ಟು ಈಸಿಯಾಗಿ ಅವಳನ್ನ ತಗೋಬೇಡ ಅನಿತಾ, ಯಾಕೆ ಅಂತ ಅಂದರೆ ಅವಳು ನಮ್ಮ ಅಣ್ಣನಿಗೋಸ್ಕರ ಏನು ಬೇಕಾದರೂ ಮಾಡ್ತಾಳೆ, ಹಾಗೇನೆ ಅವಳಿಗೆ ಸ್ವಲ್ಪ ಡ್ಯಾನ್ಸ್ ಕೂಡ ಗೊತ್ತಿದೆ, ಅಂದಮೇಲೆ ಅವಳು ನಮ್ಮ ಅಣ್ಣನಿಗೋಸ್ಕರ ಏನು ಬೇಕಾದರೂ ಮಾಡ್ತಾಳೆ, ನೀನು ಅಷ್ಟು ಈಸಿಯಾಗಿ ತಗೋಬೇಡ ಅಂತ ಹೇಳ್ತಾರೆ. ಅದಕ್ಕೆ ಆ ಗಣಪ, ಆದ್ರೂ ನಮ್ಮ ಅನಿತಾನೇ ಗೆಲ್ಲೋದು, ಅದಕ್ಕೋಸ್ಕರ ನನ್ನ ಹತ್ರ ಎರಡು ಪ್ಲ್ಯಾನ್ ಇದೆ ಅಂತ ಹೇಳ್ತಾರೆ. ಅದ್ಯಾವುದು, ಏನು ಪ್ಲ್ಯಾನ್ ದೊಡ್ಡಪ್ಪ ಅಂತ ಪಲ್ಲವಿ ಕೇಳ್ತಾಳೆ. ಅದಕ್ಕೆ ಪ್ಲ್ಯಾನ್ ಎ ಏನು ಅಂದರೆ, ನಮ್ಮ ಅನಿತಾಗೆ ಡ್ಯಾನ್ಸ್ ಗೊತ್ತಿದೆ ಅಂದಮೇಲೆ ಅವಳನ್ನು ಸೋಲ್ಸೋರು ಯಾರೂ ಇಲ್ಲ, ಸೊ ಸೆಕೆಂಡ್ ಪ್ಲ್ಯಾನ್ ಏನು ಅಂತ ಅಂದರೆ, ಬೈ ಚಾನ್ಸ್ ಅವಳೇನಾದರೂ ಸೋಲ್ತಾ ಇದ್ದಾಳೆ, ಸೋಲೋ ಸನ್ನಿವೇಶಗಳು ಬರ್ತಾ ಇದೆ ಅಂತ ಅಂದರೆ ನನ್ನ ಹತ್ರ ಪ್ಲ್ಯಾನ್ ಬಿ ಇದೆ ಅಂತ ಹೇಳ್ತಾರೆ. ಅದೇನು ದೊಡ್ಡಪ್ಪ ಅಂತ ಹೇಳಿದ್ದಕ್ಕೆ ಒಂದು ಪಾಕೆಟಿಂದ ಗೋಲಿಗಳನ್ನು ತೆಗೆದು ತೋರಿಸ್ತಾನೆ. ಗೋಲಿಗಳನ್ನ ಗೋಲಿನ ಏನು ಮಾಡೋದು ಅಂತ ಅಂದ್ಬಿಟ್ಟು ಎಲ್ಲರೂ ಕೇಳಿದ್ದಕ್ಕೆ, ನೋಡಮ್ಮ ನೀನೇನಾದರೂ ಸೋಲ್ತಾ ಇದೀಯಾ ಅಂತ ಗೊತ್ತಾದರೆ ಆ jaansi ಕೆಲಸ ಡ್ಯಾನ್ಸ್ ಮಾಡೋ ಜಾಗಕ್ಕೆ ಈ ಗೋಲಿಗಳನ್ನು ಉರುಳಿಸ್ಬಿಟ್ರೆ ಆಯಿತು, ಅವಳಲ್ಲಿಂದ ಬಿದ್ದೋಗ್ತಾಳೆ, ಅಂದಮೇಲೆ ನೀನೇನೆ ಗೆಲ್ಲೋದು ಅಂತ ಪ್ಲ್ಯಾನ್ನ ಮಾಡ್ತಾ ಇರ್ತಾರೆ. ಅದನ್ನು ದೂರದಲ್ಲೇ ನಿಂತು ಸಂಗೀತ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಓ, ಈ ಥರ ಎಲ್ಲ ಪ್ಲ್ಯಾನ್ ಮಾಡಿ ನಮ್ಮ ಅತ್ತಿಗೆನ ಸೋಲಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ, ಇದನ್ನೆಲ್ಲ ನಮ್ಮ ಅತ್ತಿಗೆಗೆ ನಾನು ಹೇಳ್ತೀನಿ ಅಂತ ಅಂದ್ಬಿಟ್ಟು ಅತ್ತಿಗೆಗೆ ಹೇಳೋಕೆ ಅಂತ ಅತ್ತಿಗೆ ರೂಮ್ ಕಡೆ ಬರ್ತಾಳೆ ಸಂಗೀತ. ಒಬ್ಬನೇ ರೂಮ್ನಲ್ಲಿ ಏನೋ ಮಾಡ್ತಾ ಇರ್ತಾನೆ. ಅದನ್ನು ನೋಡಿದ್ದ jaansi ಡೋ ರೂಮ್ದು ಡೋರ್ ಲಾಕ್ ಮಾಡಿ ರಾಘು ಯಜಮಾನ್ರೆ ಅಂತ ಬರ್ತಾಳೆ. ಏನು ಮೇಡಮ್ ಅಂತ ಕೇಳಿದ್ದಕ್ಕೆ, ಅದು ರಾಘು ನಾನು ಕೊಟ್ಟನಲ್ಲ ಮುತ್ತು, ಅದು ಹೇಗಿತ್ತು ಅಂತ ಕೇಳಿದ್ದಕ್ಕೆ, ಯಾವ ಮುತ್ತು ಮೇಡಮ್, ಯಾವ ಮುತ್ತು ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ, ಅದು ರಾತ್ರಿ ನಾನು ಫೋಟೋ ಕೊಟ್ಟನಲ್ಲ ಆ ಮುತ್ತು ಅಂತ ಹೇಳ್ತಾಳೆ. ಅಯ್ಯೋ ಅಂತ ರಾಘು ಅನ್ಕೋತಾನೆ. ಅದಕ್ಕೆ ಅಲ್ಲ, ನಾನು ನಿನ್ನ ಫೋಟೋ ಮುತ್ತು ಕೊಡ್ತಾ ಇದ್ರೇ ನನಗೇನೆ ರೋಮಾಂಚನ ಆಯ್ತಾಯಿತು, ಇನ್ನು ನಿನಗೇನು ಅನಿಸಿಲ್ವಾ, ಹೇಳು ರಾಘು ಏನು ಅನ್ನಿಸ್ತು ಅಂತ ಹೇಳಿದ್ದಕ್ಕೆ, ಅಲ್ಲ ಮೇಡಮ್ ನೀವು ಟಾಸ್ಕಲ್ಲಿ ಗೆಲ್ತಿರೋ ಸೋಲ್ತಿರೋ ಏನಾಗುತ್ತೋ ಅಂತ ನನಗೆ ಟೆನ್ಷನ್ ಆಗಿದೆ, ಅಂಥದ್ರಲ್ಲಿ ನೀವು ಮುತ್ತು ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ ಮೇಡಮ್ ಅಂತ ಹೇಳಿದ್ದಕ್ಕೆ, ನಾನು ಗೆಲ್ಲಬೇಕು ಅಂತ ಅಂದರೆ ನನಗೆ ಜೋಶ್ ಬರಬೇಕು ತಾನೇ, ಜೋಶ್ ಬರಬೇಕು ಅಂದರೆ ನೀನೇನಾದರೂ ಮಾಡಬೇಕು ತಾನೇ, ನೀನು ನನಗೆ ಕೊಡಬೇಕು ತಾನೇ ಅಂತ ಹೇಳಿದ್ದಕ್ಕೆ, ಏನು ಕೊಡಬೇಕು ಮೇಡಮ್, ಏನು ಮಾಡಬೇಕು ಹೇಳಿ ಅಂತ ಕೇಳ್ತಾನೆ. ಈಗ ನಾನು ನಿನ್ನ ಹೆಂಡ್ತಿ ತಾನೇ, ನಾನು ಗೆಲ್ಲಬೇಕು ಅಂತ ನಿನ್ಗೆ ಆಸೆ ಇದೆ ತಾನೇ, ಅಂದಮೇಲೆ ನಂಗೆ ಜೋಶ್ ಬರಬೇಕು ಅಂತ ಅಂದರೆ ನೀನೇನೋ ಕೊಡಬೇಕು ಅಂತ ಕೇಳ್ತಾಳೆ. ಅದಕ್ಕೆ ಏನು ಕೊಡಬೇಕು ಮೇಡಮ್ ಹೇಳಿ ಮೇಡಮ್ ಕೊಡ್ತೀನಿ ಅಂತ ಕೇಳಿದ್ದಕ್ಕೆ, ಅದು ಅದು ನನಗೊಂದು ಮುತ್ತು ಕೊಡ್ತೀಯಾ ಅಂತ ಕೇಳಿದ್ದಕ್ಕೆ, ಮುತ್ತ ಏ ಹೋಗಿ ಮೇಡಮ್ ಆಗೋದಿಲ್ಲ ಅಂತ ಹೇಳಿದ್ದಕ್ಕೆ, ನೋಡು ರಾಘು ನೀನು ನಾನು ನಿನ್ನ ಹೆಂಡ್ತಿ ಅಲ್ವಾ, ಅಂದಮೇಲೆ ಒಂದು ಮುತ್ತು ಕೊಡೋದಕ್ಕೇನು, ನನಗೆ ಜೋಶ್ ಹೇಗಾದರೂ ಬರುತ್ತೆ, ನಾನು ಗೆಲ್ಲಬೇಕು ಅಂತಂದರೆ ನೀನು ಜೋಶ್ ತುಂಬಬೇಕು ತಾನೇ ಅಂತ ಹೇಳಿದ್ದಕ್ಕೆ, ಅಲ್ಲ ಮೇಡಮ್ ನೀವು ಸೋಲ್ತಿರೋ ಗೆಲ್ತಿರೋ ಅಂತ ನನಗೆ ಟೆನ್ಷನ್ ಆಗ್ತಾಯಿದೆ ಅಂತ ಹೇಳ್ತಾನೆ. ಅದಕ್ಕೆ ಇಲ್ಲ ರಾಘು, ನಮ್ಮಿಬ್ರೂ ದೂರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಯಾಕೆ ಅಂದರೆ ಟಾಸ್ಕಲ್ಲಿ ನಾನು ಗೆಲ್ಲಿಲ್ಲ ಅಂತ ಅಂದ್ರೂ ಎಲೆಕ್ಷನಲ್ಲಿ ನಾನೇ ಗೆಲ್ಲೋದು ಅಂತ ಹೇಳ್ತಾಳೆ. ಎಲೆಕ್ಷನಲ್ಲಿ ನೀವು ಹೇಗೆ ಮೇಡಮ್ ಗೆಲ್ತೀರಾ, ಇವಾಗ ಟಾಸ್ಕಲ್ಲಿ ಗೆದ್ದರೆ ತಾನೇ ಒಂದು ಹೋಪ್ ಅಂತ ಬರೋದು ಅಂತ ಹೇಳಿದ್ದಕ್ಕೆ, ಇಲ್ಲ ರಾಘು ನೀನು ಈಗ ಕಟ್ಟಿದೆಯಲ್ಲ ತಾಳಿ, ಈ ತಾಳಿಗೆ ಅಷ್ಟು ಪವರ್ ಇದೆ, ನನ್ನ ನಿಮ್ಮನ್ನ ದೂರ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ, ಆ ದೇವರೇನೆ ನಮ್ಮಿಬ್ರು ಒಂದು ಮಾಡಿದ್ದಾನೆ ಅಂದಮೇಲೆ ಯಾರಿಂದನೂ ಸಾ ದೂರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಈ ತಾಳಿಗೆ ಇಡೀ ಜಗತ್ತನ್ನೇ ಗೆಲ್ಲುವಷ್ಟು ಶಕ್ತಿ ಇದೆ ಅಂತ ಹೇಳ್ತಾಳೆ. ಇಡೀ ಜಗತ್ತನ್ನೇ ಗೆಲ್ಲುವಷ್ಟು ಶಕ್ತಿ ಇದೆ ಗೊತ್ತು ಮೇಡಮ್, ಆದರೆ ನಮ್ಮನೆಯವ್ರನ್ನ ಗೆಲ್ಲೋಕ್ಕಾಗೋದಿಲ್ಲ ಅಂತ ಹೇಳಿದ್ದಕ್ಕೆ, ನೀನು ತಲೆ ಕೆಡಿಸ್ಕೋಬೇಡ ರಾಘು, ನಾನು ಗೆದ್ದೇ ಗೆಲ್ತೀನಿ, ಮುತ್ತನ್ನ ಕೊಡು ಅಂತ ಕೇಳ್ತಾಳೆ. ಸರಿ ಮೇಡಮ್ ಆಯಿತು ಅಂತ ಹೇಳಿದ್ದಕ್ಕೆ jaansiಗೆ ತುಂಬಾ ಖುಷಿ ಆಗುತ್ತೆ. ಕೆನ್ನೆನ ನೀಡ್ತಾಳೆ. ಅದಕ್ಕೆ ಕೆನ್ನೆಗೆಲ್ಲ ಕೊಡೋಕ್ಕಾಗಲ್ಲ ಮೇಡಮ್, ಬೇಕಾದರೆ ಕೈ ಕೊಡ್ತೀನಿ ಅಂತ ಹೇಳ್ತಾನೆ. ಕೈಗ ಥೂ ಮೋಸ್ಟ್ ಅನ್ರೊಮ್ಯಾಂಟಿಕ್ ಫೆಲೋ, ಆಯಿತು ಕೊಡು ಕೈಗೇನೆ ಅಂತ ಕೇಳಿದ್ದಕ್ಕೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಕೈಗೆ ಒಂದು ಮುತ್ತನ್ನ ಕೊಡ್ತಾನೆ. ಅವಳಿಗೆ ತುಂಬಾ ಖುಷಿ ಆಗುತ್ತೆ. ಆ ಮುತ್ತು ಕೊಡೋ ಅಷ್ಟರೊಳಗಡೆ ಅಲ್ಲಿಗೆ ಸಂಗೀತ ಬಂದ್ಬಿಡ್ತಾಳೆ. ರೂಮ್ ಡೋರ್ನ ಓಪನ್ ಮಾಡಿಕೊಂಡು ಅವನಿಗೆ ತುಂಬಾ ಮುಜುಗರ ಆಗುತ್ತೆ. ಫೋನಲ್ಲಿ ಮಾತಾಡ್ತಾ ಇದ್ದಾನೇನೋ ಅನ್ನೋ ಥರ ಕೈ ನೆನ್ನೆ ಕಿವಿ ಹತ್ರ ಇಟ್ಕೊಂಡು ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಅವಳಿಗೆ ನಗು ಬರುತ್ತೆ. ಸಂಗೀತ ನಗ್ತಾ ಇರ್ತಾಳೆ. ಅಣ್ಣ ನಿನ್ನ ಫೋನ್ ಇಲ್ಲೇ ಇದೆಯಣ್ಣ ಅಂತ ಅಂದ್ಬಿಟ್ಟು ಅದಕ್ಕೆ ಅವನು ಶಾಕ್ ಆಗಿ, ಅದು ಸಂಗೀತ ಫೋನು ರಿಂಗ್ ಆಯ್ತಲ್ಲ ಅಂತ ಅಂದ್ಬಿಟ್ಟು jaansi ಫೋನ್ನ ತೊಗೊತಾನೆ. ಅಣ್ಣ ಅದು ಅದಕ್ಕೆ ಫೋನು ಅಂತ ಹೇಳಿದ್ದಕ್ಕೆ ಅವನಿಗೆ ಓ ಅದಕ್ಕೆದಾ ಅಂತ ಅಂದ್ಬಿಟ್ಟು ಅವನಿಗೆ ಮುಜುಗರ ಆಗಿ ಶಾಕ್ ಆಗಿ ಬೇಜಾರು ಮಾಡಿಕೊಂಡು ಅಲ್ಲಿಂದ ರೂಮಿಂದ ಹೊರಟೋಗ್ತಾನೆ. ಅಲ್ಲಿ ಸಂಗೀತಂಗೆ ತುಂಬಾ ನಗು ಬರ್ತಾ ಇರುತ್ತೆ. ಜಾನ್ಸಿನೂ ತುಂಬಾ ನಗ್ತಾ ಇರ್ತಾಳೆ. ಅಲ್ಲಿಂದ ಹೋದ್ಮೇಲೆ ಸಾರಿ ಅದಕ್ಕೆ ನೀವು ರೊಮ್ಯಾನ್ಸ್ ಮಾಡ್ಬೇಕಾದ್ರೆ ನಾನು ಬಂದು ಡಿಸ್ಟರ್ಬ್ ಮಾಡಿಬಿಟ್ಟೆ ಅಂತ ಹೇಳಿದಕ್ಕೆ, ಅಯ್ಯೋ ರೊಮ್ಯಾನ್ಸಾ ಬಿಡು ಸಂಗೀತ, ನಿಮ್ಮ ಅಣ್ಣ ಒಂದು ಮುತ್ಕೊಡೋದಕ್ಕೆ ಕಂಜೂಸ್ತನ ಮಾಡ್ತಾನೆ, ಅಂಥದ್ರಲ್ಲಿ ರೊಮ್ಯಾನ್ಸ್ ಎಲ್ಲಿಂದ ಬರಬೇಕು ಅಂತ ಹೇಳಿದ್ದಕ್ಕೆ ಸಂಗೀತ ಅದು ಆದಷ್ಟು ಬೇಗ ಆಗುತ್ತೆ, ಅದಕ್ಕೆ ನೀವು ಈ ಮನೆ ಸೊಸೆ ಅವನ ಹೆಂಡತಿ ಅಂತ ಕನ್ಫರ್ಮ್ ಆದಮೇಲೆ ದಿನ ಪೂರ್ತಿ ಎಷ್ಟು ಬೇಕಾದರೂ ಮುತ್ತನ್ನ ತೊಗೊಳ್ಳಿವ್ರಿ ಬಿಡಿ ಅಂತ ಹೇಳಿದ್ದಕ್ಕೆ jaansi ಹೌದು ಸಂಗೀತ, ನಾನು ಅದೇ ದಿನಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅಂತ ಹೇಳಿದ್ಕೆ ನೀವು ಬರೀ ಕಾಯ್ಕೊಂಡು ಕೂತಿದ್ರೆ ಸಾಕಾಗಲ್ಲ, ಅದಕ್ಕೆ ಅವರು ಏನು ಟಾಸ್ಕ್ನ ಕೊಡ್ತಾರೆ ಅದರಲ್ಲಿ ನೀವು ಗೆಲ್ಲಬೇಕು ಅಂತ ಹೇಳಿದ್ದಕ್ಕೆ ಅದಕ್ಕೆ ಅಲ್ವಾ ಸಂಗೀತ ನಾನು ಪ್ರಾಮಾಣಿಕವಾಗಿ ಪ್ರಯತ್ನನ ಪಡ್ತಾ ಇರೋದು ಅಂತ ಹೇಳಿದ್ದಕ್ಕೆ, ಆದರೆ ಅಲ್ಲಿ ಅಪ್ರಾಮಾಣಿಕವಾಗಿ ನಿಮ್ಮ ವಿರುದ್ಧ ಟಾಸ್ಕ್ಗಳನ್ನ ಮಾಡ್ತಾ ಇದ್ದಾರೆ ಅದಕ್ಕೆ ಅಂತ ಹೇಳಿದ್ದಕ್ಕೆ ಏನು ಮಾಡ್ತಾ ಇದ್ದಾರೆ ಸಂಗೀತ ಅಂತ ಹೇಳಿದ್ದಕ್ಕೆ ಆ ಅನಿತಂಗೆ ಡ್ಯಾನ್ಸ್ ಬರುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವರು ಡ್ಯಾನ್ಸ್ ಕಾಂಪಿಟೇಷನ್ನ ನೆಕ್ಸ್ಟ್ ಇಡ್ತಾ ಇದ್ದಾರೆ, ಅದೇ ಟಾಸ್ಕ್ನ ಕೊಡ್ತಾ ಇದ್ದಾರೆ ಅದಕ್ಕೆ ಅಂತ ಹೇಳಿದ್ದಕ್ಕೆ ಓ ಹೌದಾ ಅಂತ ಹೇಳಿದ್ದಕ್ಕೆ ಹೌದು ಅದಕ್ಕೆ ಅಷ್ಟೇ ಅಲ್ಲ, ಬೈ ಚಾನ್ಸ್ ನೀವು ಅದರಲ್ಲೂ ಏನಾದ್ರು ಗೆಲ್ತೀರಾ ಅಂತ ಏನಾದರೂ ಕನ್ಫರ್ಮ್ ಆದರೆ ನೀವು ಡ್ಯಾನ್ಸ್ ಮಾಡುವಾಗ ನಿಮ್ಮ ಕಾಲು ಕೆಳಗಡೆ ಗೋಲಿಗಳನ್ನು ಹಾಕಿ ನೀವು ಆ ಟಾಸ್ಕಲ್ಲಿ ಸೋಲಿಸ್ಬೇಕು ಅಂತ ರೆಡಿಯಾಗಿದ್ದಾರೆ ಅದಕ್ಕೆ ಅಂತ ಸಂಗೀತ ಹೇಳ್ತಾಳೆ. ಅದಕ್ಕೆ jaansi ಓ ಹೀಗೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದಾರಾ, ಮಾಡಲಿ ಮಾಡಲಿ, ಅವ್ರ ಪ್ಲ್ಯಾನ್ಗೆ ವಿರುದ್ಧವಾಗಿ ನಾನು ಮಾಡೇ ಮಾಡ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ, ಈ ಸಲ ನಾನು ಈ ಟಾಸ್ಕಲ್ಲಿ ನಾನೇನು ಅನ್ನೋದನ್ನ ನಾನು ಪ್ರೂವ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಸಂಗೀತನಿಗೂ ಸರಿ ಆಯಿತು ಅಂತ ಖುಷಿ ಆಗುತ್ತೆ. ಆ ಟಾಸ್ಕ್ನ ರೆಡಿ ಮಾಡಿಕೊಂಡು ಆ ಕಡೆಯಿಂದ ಈ ಕಡೆಗೆ ಟೈಮ್ನ ನೋಡಿಕೊಂಡು ಓಡಾಡ್ತಾ ಇರ್ತಾನೆ. ಟೈಮ್ ಆಗುತ್ತೆ. ಆವಾಗ ವಿಸಲ್ನ ಹಾಕ್ತಾನೆ. ವಿಸಲ್ ಹಾಕಿದಾಗ ಮನೆಯವರೆಲ್ಲರೂ ಅಲ್ಲಿಗೆ ಹಾಲ್ಗೆ ಬರ್ತಾರೆ. ಆದರೆ jaansi ಮಾತ್ರ ಇನ್ನೂ ಬಂದಿರೋದಿಲ್ಲ. ಎಲ್ಲಿ jaansi ಅಂತ ಕೇಳ್ತಾನೆ. jaansi ಪ್ರೆಸೆಂಟ್ ದೊಡ್ಡ ಮಾವ ಅಂತ ಅಲ್ಲಿಗೆ ಬರ್ತಾಳೆ. ಆವಾಗ ಯಾಕಮ್ಮ ಲೇಟು, ಮೂರು ಕಾಲು ಸೆಕೆಂಡ್ ಲೇಟಾಗಿ ಬಂದಿದೆಯಲ್ಲಮ್ಮ ಅಂತ ಕೇಳಿದ್ದಕ್ಕೆ ಅದು ದೊಡ್ಡ ಮಾವ ನೀವು ಟೈಮಿಂಗ್ಸೇ ಹೇಳಿರ್ಲಿಲ್ವಲ್ಲ ಅಂತ jaansi ಹೇಳ್ತಾಳೆ. ಆದರೆ ಪಲ್ಲವಿ ಯಾಕೆ ದೊಡ್ಡಪ್ಪ ಇದೆಲ್ಲ ಬೇಕಾ, ಇವಾಗ ಟಾಸ್ಕ್ನ ಹೇಳ್ಬೋದಲ್ಲ, ಪ್ರೋಗ್ರಾಮ್ನ ಶುರು ಮಾಡ್ಬೋದಲ್ಲ ಅಂತ ಹೇಳಿದ್ದಕ್ಕೆ ಸರಿನಮ್ಮ ಆಯಿತು, ಇವಾಗ ನಿಮ್ಮಿಬ್ಬರು ಮಧ್ಯದಲ್ಲಿ ಕಾಂಪಿಟೇಷನ್ಸ್ ನಡೀತಾ ಇದೆ, ಆ ಕಾಂಪಿಟೇಷನ್ಸಲ್ಲಿ ಎರಡು ಟಾಸ್ಕ್ಗಳಾಗಿದೆ, ಆ ಎರಡು ಟಾಸ್ಕಲ್ಲಿ ನಮ್ಮ ಅನಿತಾ ಗೆದ್ದಿದ್ದಾಳೆ. ಮೊದಲನೇ ಟಾಸ್ಕಲ್ಲಂತೂ ಅವಳ ನಟನೆ, ಅವಳ ಮನಸ್ಸಲ್ಲಿ ತಾಯ್ತನ ಅನ್ನೋದು ಎಷ್ಟಿದೆ ಅನ್ನೋದು ನನಗಂತೂ ಗೊತ್ತಾಯಿತು. ಬೇರೆ ಯಾರೆಲ್ಲ ಇಂಪ್ರೆಸ್ ಆದ್ರೋ ಬಿಟ್ಟರೋ ಗೊತ್ತಿಲ್ಲ, ನಾನಂತೂ ತುಂಬಾ ಇಂಪ್ರೆಸ್ ಆದೆ, ಅಷ್ಟು ಚೆನ್ನಾಗಿ ನಟನೆ ಮಾಡಿದ್ಲು, ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ಲು ಅವಳು ಅಂತ ಅಂದ್ಬಿಟ್ಟು ಹೊಗಳ್ತಾ ಇರ್ತಾರೆ. ಎರಡನೇ ಟಾಸ್ಕ್ ಬಗ್ಗೆನೂ ಮಂಜುಳಾ ಬಾವಾ ಇದೆಲ್ಲ ಬೇಕಾ ಇವಾಗ, ಟಾಸ್ಕ್ ಬಗ್ಗೆ ಹೇಳಿ, ನೆಕ್ಸ್ಟ್ ಟಾಸ್ಕ್ ಯಾವುದು ಹೇಳಿ ಅಂತ ಹೇಳಿದ ತಕ್ಷಣ ಹೌದಲ್ವಾ, ಟಾಸ್ಕ್ ಬಗ್ಗೆ ಮಾತಾಡೋಣ ಇವಾಗ. ಇವಾಗ ಮುಂದೆ ನಮ್ಮ ಮನೆಯಲ್ಲಿ ಏನಾದರೂ ಫಂಕ್ಷನ್ಗಳು ನಡಿಬೋದು, ಯಾಕೋ ಯಾವುದೋ ಯಾಕೆ ನಮ್ಮ ಸಂಗೀತನ ಮದುವೆನೇ ಶುರು ಆಗ್ಬೋದು. ನಮ್ಮ ಸಂಗೀತನ ಮದುವೆ ಶುರು ಆದರೆ ಅಲ್ಲಿ ಡ್ಯಾನ್ಸ್ನ ಮಾಡಬೇಕಾಗ್ಬೋದು, ಅದಕ್ಕೋಸ್ಕರ ಡ್ಯಾನ್ಸ್ ಕಾಂಪಿಟೇಷನ್ನ ಇವತ್ತು ಇಟ್ಟಿದ್ದೀನಿ ಅಂತ ಹೇಳ್ತಾರೆ. ಇಲ್ಲಿ ರಾಘು ಮತ್ತು ತರುಣ ಇಬ್ಬರೂ ಮಾತಾಡ್ಕೊತಾ ಇರ್ತಾರೆ. ಏನೋ ಇದು ಡ್ಯಾನ್ಸ್ ಅನಿತಂಗೆ ಗೊತ್ತು ಅಂತ ಡ್ಯಾನ್ಸ್ ಕಾಂಪಿಟೇಷನಲ್ಲಿ ಇಟ್ಟಿದ್ದಾರೆ ಅಂತ ಹೇಳಿದ್ದಕ್ಕೆ, ಹೌದು ಕಣೋ ಅವ್ರನ್ನ ಸೋಲಿಸ್ಬೇಕು, ಜಾನ್ಸಿನ ಸೋಲಿಸ್ಬೇಕು ಅಂತ ನಮ್ಮನೆಯವರು ರೆಡಿಯಾಗಿಯೇ ಈ ಟಾಸ್ಕ್ನ ರೆಡಿ ಮಾಡಿದ್ದಾರೆ, ನೀನೇನು ಮಾತಾಡಬೇಡ, ಸುಮ್ಮನೆ ನಿಂತಿರು ಅಂತ ಹೇಳ್ತಾನೆ. ಹಾಗೆಯೇ ಸಂಗೀತನ ಜೊತೆಗೂ ತರುಣ ಮಾತಾಡ್ತಾ ಇರ್ತಾನೆ. ಸಂಗೀತ ಈಗ ಇವರು ನೆಕ್ಸ್ಟ್ ಏನು ಮಾಡ್ತಾರೋ ಗೊತ್ತಿಲ್ಲ ಅಂತ ಹೇಳಿದ್ದಕ್ಕೆ ಏನೂ ಎಕ್ಸ್ಪೆಕ್ಟ್ ಮಾಡಬೇಡಿ, ಇವಾಗ ಮೊದಲು ಯಾವ ಎರಡು ಟಾಸ್ಕಲ್ಲೂ ಏನು ಮಾಡಿದ್ರು ಅದೇ ಟಾಸ್ಕ್ನ ಅದೇ ರೀತಿ ಸೋಲ್ಸೋದಕ್ಕೆ ಟ್ರೈ ಮಾಡೇ ಮಾಡ್ತಾರೆ ಅಂತ ಸಂಗೀತನೂ ಹೇಳ್ತಾಳೆ. ಇಲ್ಲಿ ಟಾಸ್ಕ್ ಕಂಟಿನ್ಯೂ ಆಗುತ್ತೆ. ನೋಡಮ್ಮ, ಈಗ ನಾವು ಮ್ಯೂಸಿಕ್ನ ಪ್ಲೇ ಮಾಡ್ತೀವಿ, ಆವಾಗ ಇಬ್ಬರೂ ಅದ್ಭುತವಾಗಿ ಡ್ಯಾನ್ಸ್ನ ಮಾಡಬೇಕು, ನಮ್ಮ ಮನಸ್ಸನ್ನು ಹೇಗೆ ಗೆಲ್ತೀರಾ, ನಮ್ಮನ್ನು ಮನಸ್ಸನ್ನು ಮನರಂಜನೆನ ಹೇಗೆ ಕೊಡ್ತೀರಾ ಅನ್ನೋದು ಈ ಕಾಂಪಿಟೇಷನ್ನ ಉದ್ದೇಶ ಆಗಿರುತ್ತೆ. ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಯಾರು ಗೆಲ್ತೀರಾ ಯಾರು ಸೋಲ್ತೀರಾ ಅಂತ. ಸರಿ ಆಯಿತು, ಇವಾಗ ಮ್ಯೂಸಿಕ್ನ ಹಾಕ್ತೀವಿ, ಡ್ಯಾನ್ಸ್ನ ಶುರು ಮಾಡಿ ಅಂತ ಹೇಳಿಬಿಟ್ಟು ಅರ್ಥ ಆಯ್ತಾ ಅಂತ ಕೇಳ್ತಾನೆ. ಅದಕ್ಕೆ ಅರ್ಥ ಆಯಿತು ದೊಡ್ಡ ಮಾವ ಅಂತ ಅನಿತಾ ಹೇಳ್ತಾಳೆ. ಜಾನ್ಸಿನೂ ನನಗೂ ಅರ್ಥ ಆಯಿತು ಅಂತ ಹೇಳ್ತಾಳೆ. ಸರಿ ಆಯಿತು, ಟೇಕ್ ಎ ಪೊಸಿಷನ್, ಎಲ್ಲರೂ ಪೊಸಿಷನ್ ತಗೊಳ್ಳಿ, ಇವಾಗ ಮ್ಯೂಸಿಕ್ನ ಪ್ಲೇ ಮಾಡೋಣ, ಡ್ಯಾನ್ಸ್ನ ಮಾಡ್ತಾರೆ ಇಬ್ಬರೂ ಅಂತ ಅಂದ್ಬಿಟ್ಟು ಎಲ್ಲರೂ ಹೋಗಿ ಕೂತ್ಕೊತಾರೆ. ಮ್ಯೂಸಿಕ್ ಪ್ಲೇ ಆಗುತ್ತೆ, ಡ್ಯಾನ್ಸ್ ಕಾಂಪಿಟೇಷನ್ ಕಂಟಿನ್ಯೂ ಆಗುತ್ತೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.